ಬೆಳ್ಳಿ ನಲವತ್ತು ಪರ್ಸೆಂಟ್ ಅಷ್ಟು ಕಡಿಮೆ ಆಗಿದೆ. ಚಿನ್ನ ನಿಮ್ಗೆ ಆಲ್ಮೋಸ್ಟ್ ಒಂದು ಇಪ್ಪತ್ತು ಪರ್ಸೆಂಟ್ ಅಷ್ಟು ಕಡಿಮೆ ಆಗಿದೆ. ಫಂಡಮೆಂಟಲ್ಸ್ ತುಂಬಾ ಸ್ಟ್ರಾಂಗ್ ಇದೆ ಸಿಲ್ವರ್ಗೆ, ಗೋಲ್ಡ್ಗೆ. ಈ ಕಡೆ ಪಾಕಿಸ್ತಾನದಲ್ಲೂ ಪ್ರಾಬ್ಲಮ್ ಇದೆ, ಬಾಂಗ್ಲಾದೇಶಲ್ಲೂ ಇದೆ, ರಷ್ಯಾದಲ್ಲೂ ಇದೆ, ಎಲ್ಲ ಕಡೆನೂ ನಿಮ್ಗೆ ಜಿಯೋ ಪೊಲಿಟಿಕಲ್ ಟೆನ್ಷನ್ಸ್ ಇದ್ದೇ ಇದೆ. ಮುಂದಕ್ಕೂ ಜಾಸ್ತಿ ಆಗುತ್ತೆ, ಒಂದು ಕರೆಕ್ಷನ್ ಆಗೇ ಆಗುತ್ತೆ. ಕೆಳಗ್ ಬೀಳೋದು ಯಾವ ಮಟ್ಟಕ್ಕೆ ಬೀಳತ್ತಂತ ಯಾರು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ನಿಮ್ಗೆ ನಲವತ್ತು ಪರ್ಸೆಂಟ್ ಬಿದ್ದಿದೆ ಬೆಳ್ಳಿ, ಅಂದರೆ ಇಪ್ಪತ್ತೆರಡು ಪರ್ಸೆಂಟ್ ಚಿನ್ನ ಬಿದ್ದಿದೆ. It's a good fall. ಯಾಕಂದ್ರೆ ಇನ್ನೂ ಬೀಳತ್ತೆ ಇನ್ನೂ ಬೀಳತ್ತೆ ಅಂದ್ಬಿಟ್ಟು ಅದೇ ಮಿಸ್ಟೇಕ್ ಮಾಡೋದು. ಇದೇ ಟೈಮ್ ನಿಮ್ಮ ಹತ್ರ ಅಮೌಂಟ್ ಇದೆಯಾ, ಈ ಟೈಮಲ್ಲಿ ಫಿಸಿಕಲ್ ಗೋಲ್ಡ್ ತಗೊಂತೀರಾ, ಈ ಟೈಮ್ ಬೆಸ್ಟ್ ಟೈಮ್ ತಗೊಳಕ್ಕೆ. ಈ ವರ್ಷದಲ್ಲಿ ಐದು ಲಕ್ಷ ತನಕ ನೋಡೋ ಹಂಡ್ರೆಡ್ ಪರ್ಸೆಂಟ್ ಪಾಸಿಬಿಲಿಟಿ ಇದೆ ಬೆಳ್ಳಿ. ಚಿನ್ನ ಮಾರೋದ್ರಲ್ಲಿ ತಪ್ಪೇನೂ ಇಲ್ಲ. ನಮ್ಮ ರುಪಿ ವೀಕ್ ಆಯ್ತು ಅಂದ್ರೆ ನಮ್ ಕೊಂಡ್ಕೊಳ್ಳೋದು ಡಾಲರ್ಸ್ ಅಲ್ಲಿ ಕಾಸ್ಟ್ ಜಾಸ್ತಿ ಆಗುತ್ತೆ, ನಮ್ ಗೋಲ್ಡ್ ಜಾಸ್ತಿ ಆಗೇ ಆಗುತ್ತೆ. ಕೆಳಗೆ ಹೋಗಿರೋ ತಿರ್ಗಾ ಮೇಲೆ ಹೋಗ್ಲೇಬೇಕು, ಮೇಲೆ ಹೋಗಿರೋ ತಿರ್ಗಾ ಕೆಳಗೆ ಬರಲೇಬೇಕು. ತುಂಬಾ ಒಳ್ಳೆ ಭವಿಷ್ಯ ಇದೆ. ನೀವು ಚಿನ್ನ ಬೆಳ್ಳಿ ಯಾವತ್ತೂ ನಿಮ್ ಕೈ ಬಿಡಲ್ಲ. ಒಂದೊಂದ್ ಸತಿ ನಮ್ಗೆ ಅನ್ಸತ್ತೆ ಜಾಸ್ತಿ ಆದಾಗ್ಲೇ ಒಂದ್ ಸ್ವಲ್ಪ ವ್ಯಾಪಾರ ಆಗುತ್ತೆ, ಕಡಿಮೆ ಆದಾಗ ನಮ್ಗೆ ಇನ್ನೂ ವ್ಯಾಪಾರ ಆಗುತ್ತೆ. ಮೊದಲು ಒಂದ್ ಲಕ್ಷಕ್ಕೆ ನೂರು ಗ್ರಾಮ್ ಮಾರ್ತಾ ಇದ್ದೆ, ಇವಾಗ ಅದೇ ಒಂದ್ ಲಕ್ಷಕ್ಕೆ ನಾವು ಹತ್ತು ಗ್ರಾಮ್ ಮಾರ್ತಾ ಇದ್ವಿ. ಅದಕ್ಕೆ ನಾವು ಇವಾಗ ಕಂಡೀಷನ್ ಸಪ್ಲೈ ಅಂತ ಆಗ್ಬಿಟ್ಟು prices may vary at the time of purchase ಅಂತ ಮೆಸೇಜ್ ಅಲ್ಲಿ ಕೆಳಗೆ ಹಾಕಿ ಕಳಿಸ್ಬಿಡ್ತೀವಿ ನಾವು.
ಏ ಬಹಳ ಚಿನ್ನ ಬೆಳ್ಳಿ ಬೆಲೆ ಅದಂತೂ ಮುಟ್ಟು ಹಾಗೆ ಇಲ್ಲ. ಬೆಲೆ ಅಂತೂ ಪ್ರತಿದಿನವೂ ಕೂಡ ಗಗನಕ್ಕೆ ಏರ್ತದೆ. ಜೊತೆಗೆ ಏರಿಳಿತಗಳು ಕೂಡ ಜಾಸ್ತಿ ಆಗಿದೆ. ಇತ್ತೀಚಿನ ಎರಡು ಮೂರು ದಿನಗಳಲ್ಲಿ ನಾವು ಕಂಡಂತ ಏರಿಳಿತಗಳು ಸಾಕಷ್ಟು ಚರ್ಚೆಯಲ್ಲಿದೆ. ಸಾರ್ವಜನಿಕರು ಖರೀದಿ ಮಾಡಬೇಕು ಬೇಡವೋ, ಇನ್ವೆಸ್ಟ್ ಮಾಡಬೇಕು ಬೇಡವೋ ಅನ್ನೋ ಗೊಂದಲದ ಕೂಡ ಸಾಕಷ್ಟಿದ್ದಾರೆ. ಇದ್ರ ಬಗ್ಗೆ ಮಾಹಿತಿ ಪಡೆದುಕೊಂಡು ಹೋಗೋಣ. ಯಾಕೆಂತ ಹೇಳಿದ್ರೆ ಗೋಲ್ಡ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಳೆದ ಬಾರಿ ಕೂಡ ನಾವು ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ವಿ. ಇದ್ರ ಜೊತೆಗೆ ಇವತ್ತು ಕೂಡ ಈ ಕ್ಷಣದಿಂದ ಎರಡ್ ಸಾವಿರದ ಇಪ್ಪತ್ತಾರರವರೆಗೂ ಕೂಡ ಯಾವ ರೀತಿಯಾಗಿ ರೇಟ್ ಇರುತ್ತೆ ಇದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ನಮ್ಮೊಂದಿಗೆ ಅಂಜನಾದ್ರಿ ಜ್ಯುವೆಲರಿ ಶಾಪ್ ನ ಮಾಲೀಕರಾಗಿರ್ತಕ್ಕಂಥ ಸುನಿಲ್ ರವ್ರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಮಾತಾಡ್ತಾ ಹೋಗೋಣ. ಫೆಬ್ರವರಿ ತಿಂಗಳು ಅದರಲ್ಲೂ ಕೂಡ ಬಜೆಟ್ ಆದ ನಂತರವಾಗಿ ಗೋಲ್ಡ್ ರೇಟ್ ನಲ್ಲಿ ಸ್ವಲ್ಪ ಏರಿಳಿತಗಳು ಆಗ್ತಾ ಇದೆ ಅಂತ ಹೇಳಿ ಸಾಕಷ್ಟು ಮಾಹಿತಿ ಸಾರ್ವಜನಿಕರು ಕೂಡ ಕೇಳ್ತಾರೆ. ಈಗ ಗೋಲ್ಡ್ ರೇಟ್ ನ ಒಂದು ಮಾಹಿತಿ ಹೇಗಿದೆ, ಅಂದ್ರೆ ರೇಟ್ ಹೇಗಿದೆ, ಯಾವ ರೀತಿಯಾಗಿ ಹೋಗ್ತಾ ಇದೆ ಗೋಲ್ಡ್?
ಸರ್, ಚಿನ್ನ ಬೆಳ್ಳಿ ಎರಡೂ ಆಲ್ಮೋಸ್ಟ್ ನಿಮಗೆ ಒಂದು ಬೆಳ್ಳಿ ನಲವತ್ತು ಪರ್ಸೆಂಟ್ ಅಷ್ಟು ಕಡಿಮೆ ಆಗಿದೆ. ಚಿನ್ನ ನಿಮಗೆ ಆಲ್ಮೋಸ್ಟ್ ಒಂದು ಇಪ್ಪತ್ತು ಪರ್ಸೆಂಟ್ ಅಷ್ಟು ಕಡಿಮೆ ಆಗಿದೆ.
ಕಡಿಮೆ
ಕಡಿಮೆ ಆಗಿದೆ ಕಡಿಮೆ ಆಗಿ ವಾಪಸ್ಸು ನಿಮಗೆ ಚಿನ್ನ ಒಂದು ಹತ್ತು ಪರ್ಸೆಂಟ್ ಜಂಪ್ ಆಗಿದೆ, ಬೆಳ್ಳಿ ನಿಮ್ಗೆ ಇನ್ನೊಂದು ಹತ್ತು ಪರ್ಸೆಂಟ್ ಅದು ಜಂಪ್ ಆಗಿದೆ. ಎರಡು ಲಕ್ಷ ಇಪ್ಪತ್ತೆಂಟು ಸಾವಿರ ರೂಪಾಯಿ ತನಕನೂ ಬೆಳ್ಳಿ ಬಂತು, ಎರಡು ಲಕ್ಷ ಇಪ್ಪತ್ತೈದು ತನಕನೂ ಬಂತು. ಚಿನ್ನ ನಿಮಗೆ ಹದಿನಾಲ್ಕು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ತನಕ ಬಂತು. ಹದಿನೆಂಟು ಸಾವಿರದ ಆರುನೂರ ಐವತ್ತಿಂದ ಹಿಡಿದು ಒಂದೇ ದಿವಸದಲ್ಲಿ ನಿಮಗೆ ಕೆಳಗೆ ಬಂತು. That was a right time to invest. ತಿರ್ಗಾ ಆ ಟೈಮಲ್ಲಿ ನಾನು ಲಾಸ್ಟ್ ಟೈಮ್ ಬಂದಿದ್ದಲ್ಲ, ಬಿದ್ದಾಗ ನಾವು ಇನ್ವೆಸ್ಟ್ ಮಾಡ್ಬೇಕಂತ. That was a good time to invest. ತುಂಬಾ ಒಳ್ಳೆ ಟೈಮ್ ಇತ್ತು ಇನ್ವೆಸ್ಟ್ಮೆಂಟ್ಗೆ. ಆ ಟೈಮಲ್ಲಿ ಮಾಡಿದಿದ್ರೆ ಇವತ್ತು ನಿಮಗೆ ಆಲ್ಮೋಸ್ಟ್ ತಿರ್ಗಾ ಹತ್ತು ಪರ್ಸೆಂಟ್ ಏರಿಕೆ ಆಗಿದೆ ನಿಮಗೆ. ಅದರಲ್ಲಿ ಮುಂದಕ್ಕೆ ನಿಮಗೆ ಮೇಲಕ್ಕೆ ಟ್ರೆಂಡ್ ಇರೋದು. ಫಂಡಮೆಂಟಲ್ಸ್ ತುಂಬಾ ಸ್ಟ್ರಾಂಗ್ ಇದೆ ಸಿಲ್ವರ್ಗೆ, ಗೋಲ್ಡ್ಗೆ. ಗೋಲ್ಡ್ಗಿಂತ ಸಿಲ್ವರ್ಗೆ ಫಂಡಮೆಂಟಲ್ಸ್ ತುಂಬಾ ಸ್ಟ್ರಾಂಗ್ ಇದೆ. ಸೊ ನಿಮಗೆ ಮುಂದಕ್ಕೆ ಇದೊಂದು ಕರೆಕ್ಷನ್ ಆಗಬೇಕಾಗಿತ್ತು, ಆಗಿದೆ. ಮುಂದಕ್ಕೆ ಇನ್ನೂ ಜಾಸ್ತಿ ಆಗೇ ಆಗುತ್ತೆ ನಿಮ್ಗೆ.
ಸರ್, ಈ ಏರಿಳಿತಕ್ಕೆ ಕಾರಣ ಏನು ಅಂತ ಪ್ರಮುಖವಾಗಿ ಇರ್ತಕ್ಕಂಥ ಕಾರಣಗಳು? ದಿಢೀರನೆ ಈ ಮಟ್ಟಿನ ಏರಿಕೆಗಳು ಯಾವಾಗಲೂ ಕೂಡ ಇತಿಹಾಸದಲ್ಲಿ ಸಾಕಷ್ಟು ಕಂಡಿರಲಿಲ್ಲ. ಒಂದು ಹತ್ತು ವರ್ಷದಿಂದ.
ಸರ್ ನಾನು ಸರ್ ಇದು ಲಾಸ್ಟ್ ಟೈಮ್ ಹೇಳ್ದಂಗೆ ನಾನು ಅನ್ನಲ್ಲ, ನಿಮಗೆ ಗ್ಲೋಬಲ್ ಸಿನಾರಿಯೋ ಇತ್ತು. ನಿಮಗೆ ವೆನಿಜುವೆಲಾ ಜೊತೆ ವಾರು, ರಷ್ಯಾ ಯುಕ್ರೇನ್ ವಾರು, ಎಲ್ಲ ಕಡೆನೂ ಎವ್ರಿವೇರ್ ನಿಮಗೆ ನಮ್ಮ ಸುತ್ತಮುತ್ತ ನಮ್ಮ ಇಂಡಿಯಾ ಒಂದೇ ಒಂದು ಸ್ವಲ್ಪ ಶಾಂತವಾಗಿರೋದು.
ಹಾ.
ಈ ಕಡೆ ಪಾಕಿಸ್ತಾನದಲ್ಲೂ ಪ್ರಾಬ್ಲಮ್ ಇದೆ, ಬಾಂಗ್ಲಾದೇಶಲ್ಲೂ ಇದೆ, ರಷ್ಯಾದಲ್ಲೂ ಇದೆ, ನಿಮಗೆ ತೆಹರಾನಲ್ಲಿದೆ. ನೀವು ಎಲ್ಲನ ನೋಡಿ ನಿಮಗೆ ಎಲ್ಲ ಕಡೆನೂ ನಿಮಗೆ ಜಿಯೋ ಪೊಲಿಟಿಕಲ್ ಟೆನ್ಷನ್ಸ್ ಇದ್ದೇ ಇದೆ. ಸೊ ನಿಮಗೆ ಪ್ರಾಬ್ಲಮ್ ಇದ್ದೇ ಇರತ್ತೆ, ಇಲ್ಲ ಅಂತಲ್ಲ. ಯಾಕಂದ್ರೆ ಡಾಲರ್ ನಮಗೆ ರುಪಿ ವೀಕ್ ಆಯ್ತು ಅಂದ್ರೆ ನಮಗೆ ಡಾಲರ್ ನಾವು ತಗೊಳ್ಳೋದೆಲ್ಲ ವಸ್ತುಗಳು ಕಾಸ್ಟ್ ಜಾಸ್ತಿ ಆಗುತ್ತೆ. ಸೊ ನಿಮ್ಗೆ ಏರಿಕೆ ಜಾಸ್ತಿ ಆಗೇ ಆಗುತ್ತೆ. ಇದೇ ಅಲ್ಲ, ಏನಿ ಯಾವುದೇ metal, especially metal fundamentals, copper ಆಗಲಿ, ಬೆಳ್ಳಿ ಆಗಲಿ, ಚಿನ್ನ ಆಗಲಿ, ಇಟ ನಿಮಗೆ ಜಾಸ್ತಿ ಹೋಗೇ ಹೋಗುತ್ತೆ. ಯಾಕಂದ್ರೆ ಇವಾಗ ನಿಮ್ಗೆ ಮ್ಯಾಕ್ಸಿಮಮ್ ಯೂಸ್ ಮಾಡ್ತಾ ಇರೋದೇ ಇದೆ ಮೆಟಲ್ಸ್, ಮೆಟಲ್ಸೇ ಯೂಸ್ ಮಾಡ್ತಾರೆ. ಸೊ ನಿಮ್ಗೆ ಅದ್ರ ಜಾಸ್ತಿ ಆಗೇ ಆಗುತ್ತೆ, ಮುಂದಕ್ಕೂ ಜಾಸ್ತಿ ಆಗುತ್ತೆ, ಒಂದು ಕರೆಕ್ಷನ್ ಆಗೇ ಆಗುತ್ತೆ. ಕೆಳಗೆ ಬೀಳೋದು ಯಾವ ಮಟ್ಟಕ್ಕೆ ಬೀಳತ್ತಂತ ಯಾರು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ, ಯಾವ ಮಟ್ಟಕ್ಕೆ ಮೇಲಕ್ಕೆ ಹೋಗುತ್ತಂತೂ ಯಾರು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಬಟ್ ನಿಮ್ಗೆ ನಲ್ವತ್ತು ಪರ್ಸೆಂಟ್ ಬಿದ್ದಿದೆ ಬೆಳ್ಳಿ, ಇಪ್ಪತ್ತು ಇಪ್ಪತ್ತೈದರ ಇಪ್ಪತ್ತೆರಡು ಪರ್ಸೆಂಟ್ ಚಿನ್ನ ಬಿದ್ದಿದೆ. It's a good fall. ಈ ಟೈಮಲ್ಲಿ ನಾವು ಒಂದು ಸ್ವಲ್ಪ ಉಪಯೋಗಿಸ್ಕೋಬೇಕು. ನಾವು ಏನು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಂತ ಇರ್ತೀವೋ ಅದ್ರಲ್ಲಿ ಒಂದು ಸ್ವಲ್ಪ ಪಾರ್ಟ್ ಈ ಟೈಮಲ್ಲಿ ನಾನು ನನ್ನ ಹದಿನೈದು ಸಾವಿರ ರೂಪಾಯಿನಲ್ಲಿ ಅವ್ರು ಒಂದು ಸ್ವಲ್ಪ ತೊಗೊಂಡು ತಿರ್ಗಾ ಇವಾಗ ಇನ್ನೊಂದು ಹದಿನಾರುವರೆ ಸಾವಿರ ರೂಪಾಯಿನ ಇನ್ನೊಂದು ಸ್ವಲ್ಪ ತೊಗೊಂಡ್ರೆ ಆವ್ರೇಜ್ ಹಂಗೆ ನಾವು
ಇನ್ವೆಸ್ಟ್ಮೆಂಟ್ಗೆ ಬೆಸ್ಟ್ ಟೈಮ್ ಅಂತ.
ಎಸ್ ಎಸ್ ಎಸ್
ಸರಿ, ಈಗ ಸಾಮಾನ್ಯ ಖರೀದಿ ಮಾಡ್ಬೇಕಾ ಬೇಡವಾ ಈ ಒಂದು ಸಂದರ್ಭದಲ್ಲಿ?
ಈ ಸಂದರ್ಭದಲ್ಲಿ ನಾವು ತಗೋಬೇಕು ಸರ್. ನಾನು ಅನ್ನಲ್ಲ, ಹದಿನೈದು ನಮ್ಗೆ ಎಷ್ಟೋ ಕಸ್ಟಮರ್ ಹದಿನಾ ಹದಿನೆಂಟು ಸಾವಿರದ ಆರುನೂರು ರೂಪಾಯಿಗೆ ರೆಡಿ ಇದ್ರು ತೊಗೊಳಕ್ಕೆ. ನಾನು ಅವಾಗ ಅವ್ರು ಬೇಡ ಅಂತ. ಬಟ್ ಅದೇ ಕಸ್ಟಮರು ಹದಿನೈದು ಸಾವಿರ ರೂಪಾಯಿಗೆ ರೆಡಿ ಇರಲಿಲ್ಲ ತೊಗೊಳಕ್ಕೆ. ಯಾಕಂದ್ರೆ ಇನ್ನೂ ಬೀಳತ್ತೆ ಇನ್ನೂ ಬೀಳತ್ತೆ ಅಂದ್ಬಿಟ್ಟು. ಸೊ ಅದೇ ಮಿಸ್ಟೇಕ್ ಮಾಡೋದು. ಹದಿನೈದು ಹದಿನೆಂಟುವರೆಗೆ ನೀವು ರೆಡಿ ಇದ್ದೀರಾ, ಬಟ್ ಹದಿನೈದು ಸಾವಿರ ರೂಪಾಯಿಗೆ ನೀವು ರೆಡಿ ಇಲ್ಲ. ಹದಿನೈದು ಸಾವಿರ ರೂಪಾಯಿಗೆ ನೀವು ತಗೋಬೇಕಾಗುತ್ತೆ. It's a good play time. Even ಬೆಳ್ಳಿನೂ ಅಷ್ಟೇ, ಎರಡು ಲಕ್ಷ ಇಪ್ಪತ್ತ ಎಂಟು ಸಾವಿರ ರೂಪಾಯಿ ತನಕ ಬಂತು. ಆ ಟೈಮಲ್ಲಿ ತೊಗೊಂಡಿದ್ರೆ ಇವತ್ತು ಎರಡು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಬೆಳ್ಳಿ ಇದೆ.
ಇವತ್ತು ರೇಟ್
ಇವತ್ತು ಎರಡು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಎರಡು ದಿವಸಕ್ಕೆ, ಎರಡೇ ದಿನಕ್ಕೆ ಎರಡು ಲಕ್ಷ ಮೂವತ್ತಿಂದ ಎರಡು ಲಕ್ಷ ತೊಂಬತ್ತು.
ಎರಡೇ ದಿನಕ್ಕೆ,
ಚಿನ್ನ ಹದಿನೈದು ಸಾವಿರ ರೂಪಾಯಿ ಸೋಮವಾರ, ಇವತ್ತು ಬುಧವಾರ ಹದಿನಾರು ಸಾವಿರದ ನಾನ್ನೂರು, ಹದಿನಾರು ಸಾವಿರದ ಐನೂರು ರೂಪಾಯಿ ಇದೆ.
ಬುಧವಾರ ಎರಡೇ ದಿನ thousand five hundred rupees jump ಆಗಿದೆ.
jump. ಹೌದು,
ಈ ಇನ್ವೆಸ್ಟ್ ಮಾಡೋದು ಯಾವ ರೀತಿಯಾಗಿ ಸಹಕಾರಿ ಆಗ್ತಿದೆ ಅಂತ ಈ ಒಂದು ಏರಿಳಿತ?
ಅದೇ ಅಂತಾರೆ ಸರ್, ಇನ್ವೆಸ್ಟ್ಗೆ ಇದೇ ಟೈಮ್. ನಿಮ್ಮ ಹತ್ರ ಅಮೌಂಟ್ ಇದೆಯಾ, ಈ ಟೈಮಲ್ಲಿ ಫಿಸಿಕಲ್ ಗೋಲ್ಡ್ ತೊಗೊಂತೀರಾ, ಈ ಟೈಮ್ ಬೆಸ್ಟ್ ಟೈಮ್ ತೊಗೊಳಕ್ಕೆ. ಇಲ್ವಾ ಯಾವ್ದಾರ ಇ ಟಿ ಎಫ್ ಅಲ್ಲಿ ಹಾಕಿ, ತುಂಬಾ ಚೆನ್ನಾಗಿರೋ ಇ ಟಿ ಎಫ್ ಸ್ಕೀಮ್ಸ್ ಇದೆ.
ಈ Best E T F.
S, E T F ಅಲ್ಲಿ ಏನಂದ್ರೆ ನೀವು ಐನೂರು ರೂಪಾಯಿಗೆ ಬೇಕಾದ್ರೂ ತಗೋಬಹುದು. ನಮ್ಮ ಹತ್ರ ಅಲ್ಲ ಅನ್ನಲ್ಲ, ಐನೂರು ಸಾವಿರ ರೂಪಾಯಿಗೆ ನಾವು ಚೀಟಿ ಆಗ್ಬೋದು ಅಷ್ಟೇ ವಿನಃ, ಬಟ್ ನಾವು ಫಿಸಿಕಲ್ ಗೋಲ್ಡ್ ಬೈ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಇ ಟಿ ಎಫ್ ಅಲ್ಲಿ ನಿಮ್ಮ ಹತ್ರ ಐದು ಸಾವಿರ ಇದೆಯಾ, ಹತ್ತು ಸಾವಿರ, ಇ ಟಿ ಎಫ್ ಅಲ್ಲಿ ಹಾಕಿ, ತುಂಬಾ ಚೆನ್ನಾಗಿದೆ.
ಹ್ಮ್
ಎರಡು ಮೂರು ಫಂಡ್ಸ್ ಇದೆ which are very good. ಅದಕ್ಕೆ ಹಾಕಿ ನಿಮಗೆ ಒಳ್ಳೆ ಗ್ರೋತ್ ಒಳ್ಳೆ ಗ್ರೋತ್ ನೋಡ್ತೀರಾ ನೀವು.
ಹ್ಮ್ ಈ ಗೋಲ್ಡಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಲ್ವರ್ ಕೂಡ ಅದೇ ರೀತಿಯಲ್ಲಿ ಹೋಗ್ತಾ ಇದೆ.
ಹೌದು,
ಜನರು ಮೊನ್ನೆ ನಾವು ನೋಡಿದ ಬಹಳಷ್ಟು ಇಳಿಕೆ ಆಗ್ಬಿಟ್ಟು, ಬಹಳಷ್ಟು ಏರಿಕೆ ಆಗ್ಬಿಟ್ಟು, ತಕ್ಷಣವಾಗಿ ಇಳಿಕೆ ಅಂತ ಕಾಯ್ಬೋದಾ ಇಲ್ವಾ ಅನ್ನೋ ಒಂದು ಗೊಂದಲದಲ್ಲಿ ಜನ. ಮತ್ತೆ ಕಡಿಮೆ ಆಗ್ತಕ್ಕಂಥ ಲಕ್ಷಣ ಇದೆಯಾ ಅಂತ?
ಇದೆ ಸರ್. ಇವಾಗ ಲಕ್ಷಣಗಳು ಇತ್ತಲ್ಲ, ನಾನು ಅಂದಿದ್ನಲ್ಲ ನಿಮ್ಗೆ, ಮೇಲ್ ಹೋಗೋದು ಕೆಳಗೆ ಬರಲೇಬೇಕು, ಒಂದೇ ಟ್ರಾಫಿಕ್ ಇರೋಕ್ ಸಾಧ್ಯನೇ ಇಲ್ಲ. ನಾವು ಇವಾಗ ನೀವು ಒಂದು ಜ ಒಂದು ಹತ್ತು ಗ್ರಾಮ್ ನೀವು ಬಿಸ್ನೆಸ್ಗಂತ ತಗೊಂಡಿರ್ತೀರ, ನೀವು ಒಂದು ಹತ್ತು ಸಾವಿರ ರೂಪಾಯಿ ತಗೊಂಡಿರ್ತೀರ. ಜಾಸ್ತಿ ಆದಾಗ ನೀವೇನ್ ಮಾಡ್ತೀರಾ, ಮಾರ್ತೀರಾ. ಎಲ್ಲರೂ ಸೆಲ್ ಆಫ್ ಇಟ್ಟಾಗ ನಿಮ್ಗೆ ಆ ಕರೆಕ್ಷನ್ ಬಂದೇ ಬರುತ್ತೆ. ಇವಾಗ ಅದೇ ಆಗಿರೋದು, ಎವ್ರಿಬಡಿ ಪ್ರಾಫಿಟ್ ಬುಕ್ಕಿಂಗ್, ಎಲ್ಲರೂ ಪ್ರಾಫಿಟ್ ಬುಕ್ಕಿಂಗ್ ಮಾಡ್ಕೊಂಡಿರೋದು.
ಹ್ಮ್ ಹೌದು.
ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿದಾಗ ಎಲ್ಲರೂ ಪ್ರಾಫಿಟ್ ಬುಕ್ಕಿಂಗ್ ಮಾಡ್ಕೊಂಡಿರೋದು. ಸೊ ಅದರಿಂದ ನಿಮ್ಗೆ ಬಿದ್ದೇ ಬೀಳತ್ತೆ. ಇದು ನಾನು ಸಿಂಪಲ್ ಆಗಿ ಹೇಳ್ತಾ ಇರೋ ಪ್ರಾ ಎಕ್ಸಾಂಪಲ್.
ಹ್ಮ್
ತುಂಬಾ ಅದರಿಂದ ತುಂಬಾ ರೀಸನ್ಸ್ ಇದೆ. ಜೆ ಪಿ ಮಾರ್ಗನ್ ಅವ್ರದ್ದು ತುಂಬಾ ರೀಸನ್ಸ್ ಇದೆ ಟೆಕ್ನಿಕಲ್. ಅದ್ ಹೇಳಿದ್ರೆ ಜನಕ್ಕೆ it will ಅವ್ರಿಗೆ ಪ್ರಯೋಜನ ಇಲ್ಲ, ಹೇಳಿದ್ರು ಅವ್ರಿಗೆ ಅರ್ಥ ಆಗಲ್ಲ ಅದು.
ಹ್ಮ್
ಸೊ ನಿಮ್ಗೆ ಗೋಲ್ಡ್ ಟು ಸಿಲ್ವರ್ ರೇಷಿಯೋ ಇರುತ್ತೆ, ನಿಮ್ಗೆ ಈ ರೇಷಿಯೋ ಮೇಲೆ ಹೋದ್ರೆ ನೀವು ಸೇಲ್ ಮಾಡಬೇಕು ಬೆಳ್ಳಿ, ಅದೆಲ್ಲ ಇರುತ್ತೆ. ಬಟ್ ಕ್ಯಾಲ್ಕುಲೇಷನ್ ಎಲ್ಲರಿಗೂ ಬರ್ಬೇಕಲ್ಲ ಅದು.
ಹೌದು.
ಸೊ ಮೇಲೋಗಿ ಸಿಂಪಲ್ ಕಾನ್ಸೆಪ್ಟ್ ಸರ್, ಸಾಮಾನ್ಯ ಜನರಿಗೆ ಮೇಲ್ ಹೋಗಿರೋದು ಕೆಳಗೆ ಬಂದೇ ಬರುತ್ತೆ. ಮೇಲ್ ಇವಾಗ ನೀವು ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ನೋಡ್ಬಿಟ್ಟಿದ್ರು ಆಲ್ರೆಡಿ. ಸೊ ಅದೇನು ಹೊಸ್ದಲ್ಲ ನಮ್ಗೆ. ಬಟ್ ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಅದು ಹೊಸ್ದಿತ್ತು, ಆವಾಗ ಬಿದ್ದೇ ಬಿತ್ತು, ಆವಾಗ ಬಿದ್ದೇ ಬೀಳತ್ತೆ ಅವಾಗ.
ಹಾ ಹೌದು.
ಸೇಮ್ ನೆಕ್ಸ್ಟ್ ನಿಮ್ಗೆ ಈ ವರ್ಷದಲ್ಲಿ ಐದು ಲಕ್ಷ ತನಕ ನೋಡೋ ಹಂಡ್ರೆಡ್ ಪರ್ಸೆಂಟ್ ಪಾಸಿಬಿಲಿಟಿ ಇದೆ. ಬೆಳ್ಳಿ ಐದು ಲಕ್ಷ ತನಕ ಹೋಗೋ ಹಂಡ್ರೆಡ್ ಪರ್ಸೆಂಟ್ ಈ ವರ್ಷದಲ್ಲೇ ನೀವು ನೋಡ್ಬೋದು.
ಈ ವರ್ಷ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಈಗ ಎರಡು ಲಕ್ಷ ತೊಂಬತ್ತು ಸಾವಿರ ಆಯ್ತು, ಐದು ಲಕ್ಷ ಹೋಗುತ್ತೆ ಅಂತ
ಎಸ್, ಈ ವರ್ಷದಲ್ಲಿ ಹೌದು ಐದು ಲಕ್ಷಕ್ಕೆ ಹೋಗೋ. ನಾಲ್ಕು ಲಕ್ಷ ಇಪ್ಪತ್ತೈದು ಆಲ್ರೆಡಿ ನೋಡಿದೀವಲ್ಲ ನಾವು,
ಹಾ ಹಾ ಹಾ
ನಾವು ಆಲ್ರೆಡಿ ನೋಡಿದ್ವಿ. ಈ ವರ್ಷದಲ್ಲಿ ನೋಡ್ಬೋದು ನಾವು. ನಾನು ಅನ್ಕೊಂತ ಇದ್ದಿದ್ದು ಚಿನ್ನ ನಾವು ಹದಿನಾರು ಹದಿನೇಳು ಇಲ್ಲ ಹದಿನೆಂಟು ಸಾವಿರ ರೂಪಾಯಿ ಮೇ ಜೂನ್ ಅಲ್ಲಿ ತನಕ ನೋಡ್ಬೋದು.
ಜೂನ್ ಅಲ್ಲಿ ಹೋಗುತ್ತೆ.
ಆ ಅದು ನಾವು ಜಾನ್ವರಿನಲ್ಲಿ ನೋಡ್ಬಿಟ್ಟಲ್ಲ.
ಹೌದು.
ಸೊ my prediction, ನಾವು we can't predict anything. ಯಾವಾಗ any time anything can happen, ಏನ್ ಬೇಕಾದ್ರೂ ಆಗ್ಬೋದು. ಸೊ ಇವಾಗ ಐದು ಲಕ್ಷ ಅಂತೂ ಈ ವರ್ಷದಲ್ಲಿ ನಂಗೇನು ಹಂಡ್ರೆಡ್ ಪರ್ಸೆಂಟ್ ಪಾಸಿಬಿಲಿಟಿ ಅನ್ಸತ್ತೆ ನಿಮಗೆ.
ಓಕೆ.
ಹೌದೌದು ಹೌದು ಹೌದು. ಇನ್ನೊಂದು ನಿಮ್ಗೆ ಬೆಳ್ಳಿ ಈ ತಿಂಗಳಲ್ಲಿ ಇನ್ನೊಂದು ಸ್ವಲ್ಪ ನನ್ನ ಪ್ರಕಾರ ಇನ್ನೊಂದು ಐವತ್ತು ಸಾವಿರ ರೂಪಾಯಿ ತನಕ ಜಾಸ್ತಿ ಆಗ್ಬೋದು.
ಹಾ
ಯಾಕಂದ್ರೆ ಚೈನಾದಲ್ಲಿ ಲೂನಾರ್ ಏರಿಯಾ ಅವ್ರದ್ದು ಮೋಸ್ಟ್ಲಿ ಹದಿನೈದನೇ ತಾರೀಕು ಹದಿನೇಳನೇ ತಾರೀಕಿಂದ ಇಪ್ಪತ್ತೆರಡು ಇಪ್ಪತ್ಮೂರನೇ ತನಕ ಕ್ಲೋಸ್ ಇರುತ್ತೆ.
ಹ್ಮ್ ಹ್ಮ್
ಸೊ ಮೆಟಲ್ಸ್ ಸಿಗಲ್ಲ ಆವಾಗ, ಸ್ಕೇರ್ಸ್
ಸಿಗಲ್ಲ ಹಾಗೆ.
ಯಾಕೆ
ಅಂದ್ರೆ ನಿಮಗೆ ಡಿಮಾಂಡ್ ಜಾಸ್ತಿ ಇರುತ್ತೆ, ಸಪ್ಲೈ ಕಡಿಮೆ ಇರುತ್ತೆ. ಸೊ ಅದು ಒಂದು ಕಾರಣ ನಿಮಗೆ ಬೆಳ್ಳಿ ಜಾಸ್ತಿ ಆಗುತ್ತೆ. ಸೊ ಈ ಯಾರಾದರೂ ಈ ರೇಟ್ಗೆ ಎರಡು ಲಕ್ಷ ಮೂವತ್ತು, ಎರಡು ಲಕ್ಷ ನಲ್ವತ್ತು ತೊಗೊಂಡಿದ್ರೆ ಅವರು ಈಗ ಹತ್ತು ಹದಿನೈದು ದಿವಸದಲ್ಲಿ they can profit booking ಮಾಡ್ಕೋಬೋದು ಆವತ್ತು.
ಈಗ ಗ್ರಾಹಕರ ಹತ್ರನೇ ಚಿನ್ನ ಇರ್ತಕ್ಕಂಥದ್ದು, ಅವರಿಗೆ ಒಂದು ಗೊಂದಲ ಇರ್ತಕ್ಕಂಥದ್ದು, ಈ ರೀತಿಯಾದ ಏರಿಳಿಕೆ ಆಗ್ತಾ ಇದೆ, ಮನೆ ರೀತಿಯಿಂದ ಕಷ್ಟ ಬಳಸ್ಬೇಕಾ ಬೇಡವಾ ಅಥವಾ ಯಾವ ರೀತಿಯಾಗಿ ಬಳಕೆ ಮಾಡ್ಬೇಕು ಅನ್ನೋ ಒಂದು ಗೊಂದಲ ಇದೆ.
ನಾನು ಮೊದಲು ಅಂದಿದ್ದೆ, ನಿಮಗೆ ತುಂಬ ಕಷ್ಟ ಇದು ಬಿಟ್ಟರೆ ನಮ್ಗೆ ಬೇರೆ ದಾರಿನೇ ಇಲ್ಲ ಅಂದರೆ ಆವಾಗ ಚಿನ್ನ ಮಾರೋದ್ರಲ್ಲಿ ಎನಿ ಡೇ ಯಾವ ದಿನ ಏನು ತಪ್ಪೇನಿಲ್ಲ ಅದರಲ್ಲಿ.
ಮಾಡ್ಬೇಕು.
ನೀವು ಎರಡು ಮೂರು ತಿಂಗಳಿಗಂದ್ರೆ ಅಡ ಇಟ್ಬಿಟ್ಟು ನೀವು ಲೋನ್ ತೊಗೊಂಡು ಮಾಡಿ. ನಿಮಗೆ ಏನಾದರೂ ಮೂರು ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಅಂದರೆ ವ್ಯಾಪಾರಕ್ಕಾದರೆ ನೀವು ಅಡ ಇಡಿ, ಇಲ್ಲಾಂದರೆ ನೀವು ನಾನು ಸಜೆಷನ್ ಕೊಡಲ್ಲ ನಾನು.
ಹ್ಮ್.
ಚಿನ್ನ ಎಸ್, ನಮ್ಮ ಸಜೆಷನ್ ಒಂದು, ನೀವು ಚಿನ್ನ ಎರಡು ತಿಂಗಳು ಮೂರು ತಿಂಗಳಿಗಂದರೆ ಕಷ್ಟ ಅಂದರೆ ನಾವು ಇನ್ನೊಂದು ಮೂರು ತಿಂಗಳಾದ್ಮೇಲೆ ನಾವು ಬಿಡಿಸ್ಕೋಬೋದು ಅಂದರೆ ನೀವು ಮಾಡಿ.
ನಿಮ್ಮ ಆಯ್ಕೆ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ಹ್ಮ್.
ಚಿನ್ನ ಮಾರೋದ್ರಲ್ಲಿ ತಪ್ಪೇನೂ ಇಲ್ಲ ಆ್ಯಂಡ್ ನಿಮ್ಮ ಲಾಸೇ ಇಲ್ಲ. ಯಾರೂ ಇವಾಗ ತೆಗ್ದಿರೋದಲ್ಲ, ಎಲ್ಲರೂ ಮೂರು ಸಾವಿರ ನಾಲ್ಕು ಸಾವಿರ ತೆಗ್ದಿರೋದು. ಇವತ್ತು ನೀವು ಮಾರಿದ್ರೆ ನಿಮ್ಗೆ ಲಾಸ್ ಏನೂ ಇಲ್ಲ. ನಾವು ಜಾಸ್ತಿ ಆದಾಗ ಮಾರೋಣ ಅಂದರೆ ನೀವು ಜಾಸ್ತಿ ಯಾರು ಡಿಸೈಡ್ ಮಾಡ್ತಾರೆ ನಿಮ್ಮ ಮನೇಲಿ? ಹದಿನೆಂಟು ಸಾವಿರ ರೂಪಾಯಿ ಜಾಸ್ತಿನಾ, ಇಪ್ಪತ್ತು ಸಾವಿರ ರೂಪಾಯಿ ಜಾಸ್ತಿನಾ, ಇಪ್ಪತ್ತೈದು ಸಾವಿರ ಯಾರು ಡಿಸೈಡ್ ಮಾಡ್ತಾರೆ? ಯಾರು ಡಿಸೈಡ್ ಮಾಡೋಕ್ಕಾಗಲ್ಲ. ಅದೇ ಕಡಿಮೆನೂ ಯಾರು ಡಿಸೈಡ್ ಮಾಡೋಕ್ಕಾಗಲ್ಲ. ಇದೇ ಕಡಿಮೆ ಅಂತ ಹೆಂಗೆ ಡಿಸೈಡ್ ಮಾಡ್ತೀವಿ? ಸಾಧ್ಯನೇ ಇಲ್ಲ. ನಿಮ್ಗೆ ಯಾವ ದಿನ ಕಷ್ಟ ಇದೆ ಆ ದಿನ ನಿಮ್ಗೆ ಅದರಿಂದ ಹೋಗ್ಬೋದು, ಆ ದಿನ ಮಾರಿ, ತಪ್ಪೇನಿಲ್ಲ.
ಅದು ಒಂದು ರೀತಿಯಾದಂತ ಅವರ ಒಂದು ಕಷ್ಟಗಳಿಗೆ ಆಗ್ತಕ್ಕಂಥ.
ಅಷ್ಟೇ ಅಷ್ಟೇ.
ಸರ್, ಇನ್ನ ಎರಡ್ ಸಾವಿರದ ಇಪ್ಪತ್ತಾರು ಇದು ಊಹೆ ಮಾಡಕ್ ಆಗ್ತಾ ಇಲ್ಲ. ಆ, ತಾವು ಹೇಳಿದ ಪ್ರಕಾರವಾಗಿ ರೇಟ್ ಇನ್ನೂ ಇನ್ಕ್ರೀಸ್ ಆಗುತ್ತೆ, ಇದು ಬೆಳ್ಳಿನೂ ಕೂಡ ಇನ್ಕ್ರೀಸ್ ಆಗುತ್ತೆ.
ಹೌದು ಸರ್, ಹೌದು.
ಎಷ್ಟು ಮಟ್ಟಿಗೆ ಹೋಗ್ಬೋದು ಅಂತ ತಾವು ಹೇಳೋದು ತಮ್ಮ ಪ್ರೊಡಕ್ಷನ್ ಪ್ರಕಾರವಾಗಿ?
ನನ್ನ ಪ್ರ ನನ್ನ ಪ್ರಕಾರ ಬೆಳ್ಳಿ ನಿಮಗೆ ಐದು ಲಕ್ಷ chances are very strong, fundamentals are very strong. ನಿಮಗೆ ಡಿಮಾಂಡ್ ತುಂಬ ಜಾಸ್ತಿ ಇದೆ ಮೆಟಲ್ಸ್ದು ಮೆಟಲ್ಸ್ದು ಸಿ ಎರಡು ಸಾವಿರದ ಹನ್ನೊಂದಲ್ಲೂ ಎಂಬತ್ತು ಸಾವಿರ ರೂಪಾಯಿ ತನಕ ಹೋಯಿತು, ತಿರ್ಗಾ ವಾಪಸ್ ಬಿತ್ತು. ಆವಾಗಲೂ ಏನೋ ಫಂಡಮೆಂಟಲ್ಸ್ ಇತ್ತು, ಈಗಲೂ ಅದು ಏನೋ ಫಂಡಮೆಂಟಲ್ಸ್ ಇರುತ್ತೆ. ಬಟ್ ಆ ಟೈಮ್ಗೂ ಈ ಟೈಮ್ಗೂ ಕಂಪ್ಲೀಟ್ಲಿ ಡಿಫ್ರೆಂಟ್ ಸಿನಾರಿಯೋ. ಇವಾಗ ಇರೋದು ಫಂಡಮೆಂಟಲ್ಸು ಯೂಸೇಜ್, ಗ್ಲೋಬಲ್ ಯೂಸೇಜ್ ತುಂಬ ಜಾಸ್ತಿ ಇದೆ.
ಹ್ಮ್.
ಆವಾಗ ಎಲೆಕ್ಟ್ರಿಕ್ ವೆಹಿಕಲ್ಸ್ ಇರಲಿಲ್ಲ, ಇವಾಗ ಎಲೆಕ್ಟ್ರಿಕ್ ವೆಹಿಕಲ್ಸ್ ಬಂದಿದೆ.
ಹೌದು.
ಅವಾಗ ಫೈವ್ ಜಿ ಇರಲಿಲ್ಲ, ಇವಾಗ ಫೈವ್ ಜಿ ಇದೆ.
ಬೆಳ್ಳಿ
ಅವಾಗ ಸೋಲಾರ್ ಪ್ಯಾನಲ್ಸ್ ಇರಲಿಲ್ಲ, ಇವಾಗ ಸೋಲಾರ್ ಪ್ಯಾನಲ್ಸ್ ಇದೆ. ಸೊ ಯೂಸೇಜ್ ಜಾಸ್ತಿ ಇದೆ ನಮಗೆ ಬೆಳ್ಳಿದು ಅವಶ್ಯಕತೆ ಇದ್ದೇ ಇದೆ.
ಅವಶ್ಯಕತೆ ಇದೆ.
ನಿಮಗೆ ಮೆಟಲ್ಸ್ ಜಾಸ್ತಿ ಆದರೆ ಎಲ್ಲನೂ ಜಾಸ್ತಿ ಆಗುತ್ತೆ. ಗೋ ಬರೀ ಬೆಳ್ಳಿ ಒಂದು ಜಾಸ್ತಿ ಆಗುತ್ತೆ, ಚಿನ್ನನೂ ಅದ್ರ ತಗತ್ತೆ ಅದೂ ಜಾಸ್ತಿ ಆಗುತ್ತೆ ರೇಷಿಯೋದಲ್ಲಿ. ಬ ಅದಕ್ಕೋಸ್ಕರನೇ ಅಂತ ಇರೋದು. ಈ ಸತಿ ಫಂಡಮೆಂಟಲ್ಸ್ ತುಂಬಾ ಸ್ಟ್ರಾಂಗ್ ಆಗಿದೆ ಮೆಟಲ್ಸ್ಗೆ, ನಿಮ್ಗೆ ಜಾಸ್ತಿ ಆಗೇ ಆಗುತ್ತೆ, ಡಿಮಾಂಡ್ ಕಡಿಮೆ ಆಗಲ್ಲ. ಡಿಮಾಂಡ್ ಜಾಸ್ತಿ ಆಗ್ತಾ ಇದೆ, ಸಪ್ಲೈ ಕಡಿಮೆ ಇದೆ, ಡಿಮಾಂಡ್ ಜಾಸ್ತಿ ಇದೆ. ನೂರು ಕೆ ಜಿ ಬೇಕು ಅಂದರೆ ನಮ್ಗೆ ಎಪ್ಪತ್ತು K G supply, thirty percent shortage. So ನಿಮಗೆ ಜಾಸ್ತಿ ಆಗೇ ಆಗುತ್ತೆ ಸರ್.
ಕಮ್ಮಿ ಆಗುತ್ತೆ ಅಂತ ಹೇಳಿ ಏನು
ಇಲ್ಲ ಇಲ್ಲ ಇಲ್ಲ, ಕಡಿಮೆ ಆಗಲ್ಲ. ನಿಮ್ಗೆ ಏನಾಗಿದೆ ಇವಾಗ ನೋಡ್ಬಿಟ್ಟಿದ್ದೀರ, ಎರಡು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ತನಕ ಬಂತಲ್ಲ, ನೀವು ನೋಡಿದಿರ. ತಿರ್ಗಾ ಇನ್ನೊಂದು ಸ್ವಲ್ಪ ಮೂರುವರೆ ಲಕ್ಷಕ್ಕೆ ಹೋಗಿ ಇನ್ನೊಂದು ಕರೆಕ್ಷನ್ ಬರ್ಬೋದು, ಇಲ್ಲ ಮೂರು ಲಕ್ಷಕ್ಕೆ ಇನ್ನೊಂದು ಕರೆಕ್ಷನ್ ಬರ್ಬೋದು, ಇಲ್ಲ ಅನ್ನಕ್ಕಾಗಲ್ಲ. ಅದು ಮಾರ್ಕೆಟ್, ಪ್ರಾಫಿಟ್ ಬುಕ್ಕಿಂಗ್ ಎಲ್ಲ ಇರುತ್ತೆ. ಬಟ್ ನಿಮಗೆ ಲಾಂಗ್ ರನ್ ಅಂದ್ರೆ ಈ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ನನ್ನ ಪ್ರಕಾರ ಐದು ಲಕ್ಷ ಟಚ್ ಆಗೋ ಚಾನ್ಸಸ್ are very strong.
ಜಾಗತಿಕ ಮಟ್ಟದಲ್ಲಿ ಈ ಈಗ ಸ್ವಲ್ಪ ನೀವು ಈ ಟ್ರಂಪ್ ವಿಚಾರ, ಅಮೆರಿಕ ವಿಚಾರ, ಸುಂಕ ವಿಚಾರ ಈಗ ಕಡಿಮೆ ಆಗಿದೆ ಅಂತ ಹೇಳುವ ಏನಾದ್ರೂ ಇಲ್ಲಿ ಅದಕ್ಕೆ ಗೋಲ್ಡ್ ಎಫೆಕ್ಟ್ ಏನಾದ್ರು ಆಗುತ್ತಾ ರೇಟ್ ಅಲ್ಲಿ ವಿಚಾರ?
ನಮ್ಮ ರುಪಿ ವೀಕ್ ಆಯ್ತು ಅಂದ್ರೆ ನಮ್ ಕೊಂಡ್ಕೊಳ್ಳೋದು ಡಾಲರ್ಸ್ ಅಲ್ಲಿ ಕಾಸ್ಟ್ ಜಾಸ್ತಿ ಆಗುತ್ತೆ, ನಮ್ಗೆ ಗೋಲ್ಡ್ ಜಾಸ್ತಿ ಆಗೇ ಆಗುತ್ತೆ. ನಾವು ನಮ್ಮ ರುಪಿನ ಸ್ಟೆಬಿಲೈಸ್ ಮಾಡಬೇಕು. ಇಲ್ಲ ನಮ್ಗೆ ವೀಕ್ ಆಗ್ತಾ ಇದ್ರೆ, ರುಪಿ ವೀಕ್ ಆಗ್ತಾ ಇದ್ರೆ ನಾವು ಜಾಸ್ತಿ ಕೊಟ್ಟೆ ಕೊಂಡ್ಕೋಬೇಕು ನಾವು. ಸೊ ಕಾಮನ್ ಇವಾಗ ಪಾಸಿಟಿವ್ ಸೈನ್ಸ್ ಇದೆ, ಅವನು ಟ್ಯಾರಿಫ್ಸ್ ಕಡಿಮೆ ಮಾಡಿದ್ದಾನೆ, ನಮ್ದು ರುಪಿ ಒಂದು ಸ್ವಲ್ಪ ಸ್ಟ್ರಾಂಗ್ ಆಗಿದೆ, ಅದನ್ನು ಒಂದು ಸ್ವಲ್ಪ ಹೆಲ್ಪ್ ಆಗಿದೆ ಚಿನ್ನ ಬೆಳ್ಳಿ ಇಳಿಯಕ್ಕೆ. ನಾವು ಅದೇ ಇರೋದು, ಒಂದು ಕಾರಣ ಇರಲ್ಲ ಕಡಿಮೆ ಆಗುತ್ತೆ, ಹಲವಾರು ಕಾರಣ ಇರುತ್ತೆ ಕಡಿಮೆ ಆಗತ್ತೆ. ಸೊ ಇದೊಂದು ಕಾರಣದಿಂದ ಚಿನ್ನ ಬಿತ್ತು ಬೆಳ್ಳಿ ಬಿತ್ತು ಅಂತ ನಾವು ಹೇಳಕ್ಕಾಗಲ್ಲ, ತುಂಬಾ ರೀಸನ್ಸ್ ಇರುತ್ತೆ. ಸೊ ನಾವು ಯಾವ್ದು ಜನಕ್ಕೆ ಅರ್ಥ ಆಗತ್ತೋ, ಸಿಂಪಲ್ ಯಾವ್ದಾಗತ್ತೋ ನಾವು ಅದ್ ಮಾತ್ರ ಹೇಳ್ತೀವಿ ಅಂತ. ಸೊ ಇವಾಗ ಇಪ್ಪತ್ತೈದರಿಂದ ಹದಿನೆಂಟು ಪರ್ಸೆಂಟ್ ಮಾಡಿದ್ರು, ರುಪಿ ಸ್ಟ್ರಾಂಗ್ ಆಯ್ತು ನಮ್ದು ಡಾಲರ್ಗಿಂತ. ಸೊ ಆ ಕಾರಣದಿಂದ ಒಂದ್ ಸ್ವಲ್ಪ ಕಡಿಮೆ ಆಯ್ತು. ಸೊ ಹಂಗೆ ಸೊ ಮುಂದಕ್ಕೆ ಇನ್ನೂ ನಮ್ಮ ರುಪಿ ಸ್ಟ್ರಾಂಗ್ ಆಯ್ತು ಅಂದ್ರೆ ಗೋಲ್ಡ್ ಸಿಲ್ವರ್ ಅಲ್ಲಿ ನಮ್ಗೆ ಪರ್ಚೇಸಿಂಗ್ ಕಡಿಮೆ ಆಗುತ್ತೆ, ಕಾಸ್ಟ್ ಕಡಿಮೆ ಆಗುತ್ತೆ.
ಅವ್ರ ಮಾಲೀಕರಾಗಿ ಗ್ರಾಹಕರಿಗೆ ಏನು ಇಂಥ ಸಂದರ್ಭ ಈ ರೀತಿಯ ಏರಿಕೆ ಇಳಿತ ಗೊಂದಲದಲ್ಲಿರುವ ಗ್ರಾಹಕರಿಗೆ ಒಂದೊಳ್ಳೆ ಸೂಚನೆ ಕೊಡೋದಾರೆ, ಗೋಲ್ಡ್ ಖರೀದಿ ಮಾಡ್ತಾರೆ ಅಥವಾ ಸಿಲ್ವರ್ ಖರೀದಿ ಮಾಡ್ತಾರೆ ಅಥವಾ ಹೂಡಿಕೆ ಮಾಡ್ತಾರೆ?
ಸರ್, ಚಿನ್ನ ಬೆಳ್ಳಿ ತಗೊಳ್ಳೋಕೆ ಒಳ್ಳೆ ಟೈಮ್, ತುಂಬಾ ಒಳ್ಳೆ ಟೈಮ್.
ಬೆಸ್ಟ್ ಟೈಮ್.
ನೀವು ಇನ್ವೆಸ್ಟ್ ಮಾಡ್ಬೇಕಂದ್ರೆ ಒಳ್ಳೆ ಟೈಮ್. ಕಡಿಮೆ ಆದಾಗ ಇನ್ನೂ ಕಡಿಮೆ ಇನ್ನೂ ಕಡಿಮೆ ಅಂದ್ರೆ ನಾನು ಹೇಳಿಲ್ವ, ಯಾರು ಡಿಸೈಡ್ ಮಾಡ್ತಾರೆ ಕಡಿಮೆ ಯಾವುದು ಅಂತ ಯಾರು ಡಿಸೈಡ್ ಮಾಡೋಕ್ಕಾಗಲ್ಲ. ಸೊ ನಮ್ಮ ಪ್ರಕಾರ ಹದಿನೈದು ಸಾವಿರ ರೂಪಾಯಿ ತುಂಬ ಚೆನ್ನಾಗಿತ್ತು ಪ್ರೈಸು. ಈಗಲೂ ಏನು ಮೋಸ ಇಲ್ಲ, ಕೆಳಗೆ ಹೋಗಿರೋ ತಿರ್ಗಾ ಮೇಲೆ ಹೋಗ್ಲೇಬೇಕು, ಮೇಲೆ ಹೋಗಿರೋ ತಿರ್ಗಾ ಕೆಳಗೆ ಬರಲೇಬೇಕು. ಸೊ ಅದು normal concept. One way traffic ಇರೋಕ್ಕೆ ಸಾಧ್ಯನೇ ಇಲ್ಲ, ಬಿದ್ದರೆ ಬೀಳ್ತಾನೆ ಇರತ್ತಂತೆ ಇಲ್ಲ. ಈಗಲೂ ಕೆಲವು ಕಸ್ಟಮರ್ ಅಂದ್ರು ಸರ್ ಹತ್ತು ಸಾವಿರ ರೂಪಾಯಿಗೆ ಬರತ್ತಂತ, ನಾವು ಹೇಳಕ್ಕಾಗಲ್ಲ ಅದನ್ನ ಹತ್ತು ಸಾವಿರ ರೂಪಾಯಿಗೆ ಬರತ್ತಂತ. ಬಟ್ ನಿಮ್ಗೆ ಇಪ್ಪತ್ತು ಪರ್ಸೆಂಟ್ ಬಿದ್ದಿರೋದು ಚಿಕ್ಕ ಡ್ರಾಪ್ ಅಲ್ಲ, twenty percent is a big drop. ಆ ಟೈಮಲ್ಲಿ ಈ ಟೈಮ್ ಕರೆಕ್ಟ್ ಟೈಮ್ ನೀವು ತಗೊಳ್ಳಿ. ಅದೇ ಅಂದಿದ್ದು, ನೀವು ಒಂದೇ ಸತಿ ತಗೋಬೇಕು. ನಿಮ್ಗೆ ಇವಾಗ ಅನ್ಸ್ತಾ ಹದಿನಾರುವರೆ ಸಾವಿರ ರೂಪಾಯಿಗೆ ಒಂದು ಸ್ವಲ್ಪ ತಗೊಳ್ಳಿ, ತಿರ್ಗಾ ಇನ್ನೊಂದು ಬೈ ಚಾನ್ಸ್ ಒಂದು ಐನೂರು ರೂಪಾಯಿ ಕಡಿಮೆ ಆಯ್ತಾ, ಆವಾಗ ಇನ್ನೊಂದು ಹತ್ತು ಗ್ರಾಮ್ ತಗೊಳ್ಳಿ, ಆವ್ರೇಜ್ ಮಾಡ್ಕೊಳ್ಳಿ. So this a very good time to invest.
Purchase good time, ಹೂಡಿಕೆಗೂ best time.
ತುಂಬಾ ಒಳ್ಳೆ ಒಳ್ಳೆ ಟೈಮ್.
ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡೋದು ಖಂಡಿತವಾಗ್ಲೂ ಒಳ್ಳೆ.
ಮಾಡ್ಬೋದು ಮಾಡ್ಬೋದು ಏನು ಎಸ್ ಎಸ್ ತುಂಬಾ ಒಳ್ಳೆ ಭವಿಷ್ಯ ಇದೆ. ನೀವು ಚಿನ್ನ ಬೆಳ್ಳಿ ಯಾವತ್ತೂ ನಿಮ್ ಕೈ ಬಿಡಲ್ಲ. ಮೊದ್ಲಿಂದನೂ ಹೇಳ್ತಾರಲ್ಲ, ಚಿನ್ನ ಬೆಳ್ಳಿ ಆ, ಭೂಮಿ ಯಾವತ್ತೂ ಕೈ ಬಿಡಲ್ಲ, ಅದು ಸತ್ಯ.
ಸದ್ಯಕ್ಕೆ ಯಾವ ಬದಲಾವಣೆಗಳಾಗಲ್ಲ. ಆದ್ರೆ.
ಕೂಡ ಏರ ಏರಿಕೆ ಆಗ್ಬೋದು, ಇಳಿಕೆ ಅಂತೂ ಆಗಲ್ಲ.
ಹೌದು, ನೀವು ಲಾಂಗ್ ಟರ್ಮ್, ನೀವು ಮುಂದೆ ಒಂದು ವರ್ಷ, ಆರು ತಿಂಗಳು, ಒಂದು ವರ್ಷ ನೋಡಂಗಿದ್ರೆ ನೀವು ಆರಾಮಾಗಿ ತಗೋಬೋದು. ಅಯ್ಯೋ, ಇವತ್ತು ತಗೊಂಡು ನಾಳೆ ಏನಾಗತ್ತಂದ್ರೆ ನಾನು not for short term ಅಲ್ಲ, ಹೇಳಕ್ಕಾಗಲ್ಲ.
ಅಲ್ಲ, ನಾಳೆ ಬ್ಲಾಕ್ ಆಗುತ್ತೆ.
ಒಂದು ನಾನು ಹೇಳಿಲ್ವಾ, ಎರಡ್ ಸಾವಿರದ ಇಪ್ಪತ್ತಾರು ಕೊನೆ ನೀವು ಚಿನ್ನನೂ ಅಷ್ಟೇ, ನೀವು ವಾ ಹದಿನೆಂಟು ಸಾವಿರ ರೂಪಾಯಿ ನೋಡಿ ವಾಪಸ್ ಹದಿನೆಂಟು ಸಾವಿರ. ಕೆಲವು ಟ್ರೆಂಡ್ಸ್ ಎಲ್ಲದು ಇಪ್ಪತ್ತು ಸಾವಿರ ರೂಪಾಯಿ ತನಕ ಹೋಗುತ್ತಂತ. ನಾವು ಅಷ್ಟು ದೂರ ಹೋಗೋದು ಬೇಡ. ಹದಿನೆಂಟು ಸಾವಿರ ರೂಪಾಯಿ, ಹದಿನೇಳುವರೆ, ಹದಿನೆಂಟು ಸಾವಿರ ರೂಪಾಯಿ ಆರಾಮಾಗಿ.
ಒಬ್ರು ಮಾಲೀಕರಾಗಿ ಈ ಏರಿಳಿತನ ನೀವು ಕರೆಕ್ಟ್ ಮಾಡಿದ್ರ ಅಂದ್ರೆ ಇಷ್ಟು ಮಟ್ಟಿಗೆ ಏರಿಳಿತ ಆಗುತ್ತೆ ಅನ್ನೋ
ಇಲ್ಲ, ಯಾರು ಪ್ರಿಡಿಕ್ಟ್ ಮಾಡಿಲ್ಲ, ಯಾರು ಯಾರು ಪ್ರಿಡಿಕ್ಟ್ ಮಾಡಿಲ್ಲ. ನಮ್ಗೆ ಪ್ರಿಡಿಕ್ಟ್ ನಮ್ಗೆ ಗೊತ್ತಿದೆ ಸರ್, ಎಲ್ಲ ಜ್ಯುವೆಲರು ನಮಗೆ ವ್ಯಾಪಾರನೇ ಬೇಕಾದ್ರೆ ನಾವು ಕಮಾಡಿಟಿ ಮಾರ್ಕೆಟಲ್ಲೇ ನಾವು ಕೂಡ ಮೇಡ್ ಕ್ರೋರ್ಸ್ ಆಫ್ ಮನಿ.
ಎಲ್ಲ ತೆಗೆದಿಟ್ಕೊಬಿಡೋದು. ಹೌದು ಹೌದು
ಯಾರು ಪ್ರಿಡಿಕ್ಟ್ ಮಾಡಿಲ್ಲ ಸರ್. ಹೋಗ್ತಾ ಇದ್ರೆ ಆವಾಗ ನಮ್ಗೆ ಗೊತ್ತಾಗತ್ತೆ ಫಂಡಮೆಂಟಲ್ಸ್ ಏನು ಎತ್ತ ಅಂದ್ಬಿಟ್ಟು. ಕೆಲವರು do research on that, maybe ಅವ್ರು ಹೇಳಿರ್ಬೋದು. ಆಸ್ ಎ ನಾರ್ಮಲ್ ಜ್ಯುವೆಲರ್, ನಂತರ ನಾರ್ಮಲ್ ಜ್ಯುವೆಲರ್ಸು ಯಾರು ಪ್ರಿಡಿಕ್ಟ್ ಮಾಡಕ್ಕೆ ಮಾಡಿರ್ಲಿಲ್ಲ ಈ ಥರ ಹೋಗುತ್ತೆ ಅಂದ್ಬಿಟ್ಟು. ನಾನು ಅಂದಿದ್ನಲ್ಲ, ಅನ್ಪ್ರೆಸಿಡೆಂಟೆಡ್. ನಿಮಗೆ ಆಲ್ಮೋಸ್ಟ್ ಏನು ಹತ್ತು ಎಂಟು ಒಂಬತ್ತು ಸಾವಿರ ರೂಪಾಯಿಂದ ನಿಮಗೆ ಡೈರೆಕ್ಟ್ ಹದಿನೆಂಟು ಸಾವಿರ ರೂಪಾಯಿ ಜಂಪು ಗೋಲ್ಡ್ ಒಂದು ಗ್ರಾಮ್ ನಿಮಗೆ ತೊಂಬತ್ತು ಲಕ್ಷ ನೂರು ಗ್ರಾಮ್ ಇದ್ದಿದ್ದಲ್ಲಿ ನಿಮಗೆ ಎಲ್ಲಿ ತನಕ ಹೋಯ್ತು, ಒಂದು ಕೋಟಿ ಎಂಬತ್ತು ಲಕ್ಷ ತನಕ ಹೋಯ್ತು ಗೋಲ್ಡ್ ನೂರು ಗ್ರಾಮ್ಗೆ.
ಹೌದು.
ಸೊ ನಿಮಗೆ ಹೇಳಕ್ಕೆ ಸಾಧ್ಯನೇ ಇಲ್ಲ
ಈ ಕಾಡ್ತಕ್ಕಂಥ ಪ್ರಶ್ನೆ, ಮಾಲೀಕರಿಗೆ ಇದು ಒಂದು ರೀತಿಯಾಗಿ ಹೊಡೆತನ ಅಥವಾ ಲಾಭ ನಷ್ಟ ಯಾವ ರೀತಿ ಅಂತ ಈ ಏರಿಳಿತ, ಸಡನ್ ಏರಿಳಿತ?
ಸರ್. ಯಾ ನಷ್ಟನೇ ಸರ್, ವ್ಯಾಪಾರ ತುಂಬಾನೇ ಕಡಿಮೆ.
ಹ್ಮ್
ಒಂದೊಂದು ಸತಿ ನಮ್ಗೆ ಅನ್ಸತ್ತೆ ಜಾಸ್ತಿ ಆದಾಗಲೇ ಒಂದು ಸ್ವಲ್ಪ ವ್ಯಾಪಾರ ಆಗತ್ತೆ, ಕಡಿಮೆ ಆದಾಗ ನಮ್ಗೆ ಇನ್ನೂ ವ್ಯಾಪಾರ ಇಲ್ಲ.
ಓಕೆ ಹಾ
ಜನ ಇನ್ನೂ ವೆಯ್ಟ್ ಮಾಡ್ತಾರೆ, ಇನ್ನೂ ಕಡಿಮೆ ಆಗತ್ತನೋ ಕಡಿಮೆ ಆಗತ್ತನೋ ಅಂತ.
ಓಕೆ
ನಾನು ಅಂದಲ್ಲ, ಒಬ್ಬ ಕಸ್ಟಮರು ಹದಿನೆಂಟುವರೆ ಸಾವಿರ ರೂಪಾಯಿಗೆ ರೆಡಿ ಇದ್ರು ಇನ್ನೂರು ಗ್ರಾಮ್ ತಗೊಳಕ್ಕೆ, ನಾನ್ ಬೇಡ ಅಂದಿದ್ದೆ. ಅದೇ ಕಸ್ಟಮರ್ ನಾನು ಹದಿನೈದು ಸಾವಿರದ ಇನ್ನೂರ ಐವತ್ತು ರೂಪಾಯಿಗೆ ತಗೊಳ್ಳಿ ಅಂದ್ರೆ ಅವ್ರು ತಗೊಳ್ಳಿಲ್ಲ ಅವ್ರು.
ಹ್ಮ್
ಇದೇ ಪ್ರಾಬ್ಲಮ್. ಕಡಿಮೆ ಆದಾಗ ಜನ ಇನ್ವೆಸ್ಟ್ ಮಾಡಲ್ಲ, ಜಾಸ್ತಿ ಆದಾಗಲೇ ಇನ್ವೆಸ್ಟ್ಮೆಂಟ್ ಮಾಡಲ್ಲ.
ಹ್ಮ್
So as a jeweller business ತುಂಬಾನೇ ಕಡಿಮೆ.
ಹ್ಮ್
ಟರ್ನ್ ಓವರ್ ನೋಡಿದ್ರೆ ಇನ್ ರುಪೀಸು ಸೇಮ್, ಬಟ್ ನಾವು ಕ್ವಾಂಟಿಟಿ ಏನ್ ಮಾರ್ತಾ ಇದ್ವಿ, ಮೊದಲು ಒಂದು ಲಕ್ಷಕ್ಕೆ ನೂರು ಗ್ರಾಮ್ ಮಾರ್ತಾ ಇದ್ರೆ, ಇವಾಗ ಅದೇ ಒಂದು ಲಕ್ಷಕ್ಕೆ ನಾವು ಹತ್ತು ಗ್ರಾಮ್ ಮಾರ್ತಾ ಇದ್ವಿ. ಸೊ ಆ ಥರ ಅಷ್ಟೇ ಇಲ್ಲಿ. But proper tough time for any jeweller, ತುಂಬಾ ತುಂಬಾನೇ ಕಷ್ಟ
ಆ ಕೊನೆಯದಾಗಿ ಗ್ರಾಹಕರು ಬರ್ತಾರಲ್ಲ, ಏನ್ ಪ್ರತಿಕ್ರಿಯೆ ಕೊಡ್ತಾರೆ ಈ ರೇಟ್ ಅನ್ನ? ಏನೆಲ್ಲ
ಸರ್. ಕೆಲವು ಕಸ್ಟಮರ್ ನಮ್ಮನ್ನ ತುಂಬಾ ನಂಬಿರ್ತಾರೆ, ನಮ್ಗೆ ಅದೇ ಆ ರೆಸ್ಪಾನ್ಸಿಬಿಲಿಟಿನ ನಮ್ಗೆ ಇನ್ನೂ ಭಯ ಆಗೋದು. ಅವ್ರಂತಾರೆ, ಏನ್ ಸುನಿಲ್ ತಗೋಬೋದಾ, ನಾವು ತಗೊಂಡ್ರೆ ಪರವಾಗಿಲ್ವಾ?
ಆ
ಅವ್ರಿಗೆ ನಾವು ಸ್ಯಾಟಿಸ್ಫೈಯಿಂಗ್ ಆನ್ಸರ್ ಕೂಡ ನಮ್ಗೆ ಗೊತ್ತಿರಲ್ಲ, ಏನ್ ಕೊಡ್ಬೇಕು ಏನ್ ಉತ್ತರ ಕೊಡ್ಬೇಕಂತ ನಮ್ಗೆ ಗೊತ್ತಿರಲ್ಲ. ಯಾಕಂದ್ರೆ ಗೋಲ್ಡು ನಾ ಇವತ್ತು ತಗೊಂಡ್ಮೇಲೆ ನಾಳೆ ಒಂದು ಐನೂರು ರೂಪಾಯಿ ಬಿತ್ತು ಅಂದ್ರೆ ನಮ್ಮನ್ನ ಖಂಡಿತವಾಗ್ಲೂ ಬೈಕೊಂತಾರೆ, ಏನ್ ಸುನಿಲ್ ನಿಮ್ದು ನಿಮ್ಮ ನಂಬ. ಅದೇ ಜಾಸ್ತಿ ಆದ್ರೆ ಫೋನ್ ಮಾಡಿ ಏನು ಹೇಳಲ್ಲ, <laughs>
ಲಾಭ ಆಯ್ತಲ್ಲ.
ಲಾಭ ಆಯ್ತು ಅಂತ ಹೇಳಲ್ಲ. ಸಿ, ಅದು ನಾರ್ಮಲ್ ಮನುಷ್ಯ ಅಂದ್ಮೇಲೆ ಅದು ನಮ್ಗೆ ತುಂಬಾ ಕಷ್ಟ ಆಗತ್ತೆ. ಆ ನಿನ್ನೆಗೂ ಇವತ್ತಿಗೂ ಬೆಳಗ್ಗೆ ಫೋನ್ ಮಾಡಿರ್ತಾರೆ, ಎಸ್ ಏನ್ ರೇಟ್ ಅಂದ್ಬಿಟ್ಟು. ನಾವ್ ಹೇಳ್ತೀವಿ ಹದಿನೈದು ಸಾವಿರ ರೂಪಾಯಿ. ಅವರು ಸಾಯಂಕಾಲ ಬರೋಷ್ಟೊತ್ತಿಗೆ ಹದಿನೈದು ಸಾವಿರದ ಇನ್ನೂರು ಆಗಿರುತ್ತೆ. ತುಂಬಾ ಕಷ್ಟ ಆಗುತ್ತೆ ಜಸ್ಟಿಫೈ ಮಾಡೋಕೆ. ಏನ್ ಸುನಿಲ್, ನೀವೇ ಮೆಸೇಜ್ ಹಾಕಿದ್ರಿ ನೋಡಿ ಹದಿನೈದು ಸಾವಿರ ರೂಪಾಯಿ ಅಂತ. ಅದಕ್ಕೆ ನಾವು ಇವಾಗ ಕಂಡೀಷನ್ ಸಪ್ಲೈ ಅಂತ ಆಗ್ಬಿಟ್ಟು prices may vary at the time of purchase ಅಂತ ಮೆಸೇಜ್ ಅಲ್ಲಿ ಕೆಳಗೆ ಹಾಕಿ ಕಳಿಸ್ಬಿಡ್ತೀವಿ ನಾವು.
ಏ ಬಹಳ ಬೆಸ್ಟ್ ಕೆಲಸ.
ಯಾಕಂದ್ರೆ ಅವ್ರು ಪಾಪ ಮೆಸೇಜ್ ನೋಡಿ ನಮ್ಮ ಹತ್ರ ಬಂದಿರ್ತಾರೆ, ಅವ್ರು ತಪ್ಪಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಅವ್ರು ತಪ್ಪಿಲ್ಲ. ಬಟ್ ನಮಗ್ ಸಿಗ್ಬೇಕಲ್ಲ ರೇಟ್ಗೆ. ಅದೇ ಕಡಿಮೆ ಆಗಿದ್ರೆ ನಾವು ಕಡಿಮೆನೂ ಹೇಳ್ತೀವಿ, ಆ ಟೈಮಲ್ಲಿ ಹೇಳಲ್ಲ. ಸುನಿಲ್, ನೀವು ಬೆಳಗ್ಗೆ ಹದಿನೈದು ಸಾವಿರದ ಇನ್ನೂರ ಹಾಕಿದ್ರಿ, ಇವಾಗ ನೀವು ಹದಿನೈದು ಸಾವಿರ ಅಂತ ಹಾಕ ಹೇಳ್ತಾ ಇದ್ರಲ್ಲ, ಅದೇ ಹೇಳಲ್ಲ. ಕಡಿಮೆ ಹೇಳ್ದಾಗ ಇಲ್ಲ, ಅದು ಜಾಸ್ತಿ ಆದಾಗ ತೋರಿಸ್ತಾರೆ. ಅದು ನಮ್ಗೆ ಕಷ್ಟ ಆಗತ್ತೆ.